ಇದು ಮೊದಲು BJP ಇತ್ತು. BJPಯಿಂದ ಈಗ ಕಾಂಗ್ರೆಸ್ ತೆಕ್ಕೆಗೆ ಮತ್ತೆ ನಾವು ಪಡೆದುಕೊಂಡಿದ್ದೀವಿ. ಇದಕ್ಕೆ ಪಾಪ ನಮ್ಮ ಆನಂದ್ ಅಣ್ಣವರು ಜಾಸ್ತಿ ವರ್ಷದ ಕನಸಿತ್ತು, ಅವರು ಇವಾಗ ನಮ್ಮ ಜೊತೆಲಿಲ್ಲ. ಸುಧಮ್ಮನವರು 2 ಟರ್ಮು ಸತತವಾಗಿ 2 ಸಲ ಮೆಂಬರ್ ಆಗಿದ್ರು. ಇವ್ರನ್ನೊಂದ್ಸಲ ಚೇರ್ಮನ್ ಆಗಿ ನೋಡಬೇಕು ಅನ್ನೋ ಒಂದು ಆಸೆ ಅವ್ರಿತ್ತು. ಈಗ ಈ ಶುಭ ಸಂದರ್ಭದಲ್ಲಿ ಅವರಿಲ್ಲ ನಮ್ಮ ಜೊತೆಗೆ. ಅದಕ್ಕೆ ನಾವು ಅವ್ರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ ಸರ್. ನಮಗೆ
ನನಗೆ ಆನಂದಣ್ಣ ಆಸೆ ಅದೇ ಇತ್ತು, ಸುಧಮ್ಮ ನೀನು 2 ಸರಿ ಗೆದ್ದಿದೀಯಾ, ನೀನು ಇನ್ನೊಂದ್ಸರಿ ಚೇರ್ಮನ್ ಆಗೇ ಆಗ್ತೀಯ ಅಂತ ಅವ್ರ ಪಾಪ ಹೇಳಿದರು. ಆದರೆ ಅವ್ರ ಆಸೆ ಇವತ್ತು ಪೂರೈಸ್ತು. ಅವ್ರಿಗೋಸ್ಕರ ನಾನು ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೋರ್ತಾ ಇದ್ದೀನಿ.
ಇದು ಸುಮಾರು 30 ವರ್ಷದ ಕನಸು ಸರ್. ಇದು ಇಡೀ ಪಂಚಾಯತಿ ಸ್ಟಾರ್ಟ್ ಆದಾಗಿನಿಂದ ಸೊಳ್ಳೆಪುರ ಗ್ರಾಮಕ್ಕೆ ಇದುವರೆಗೂ ಚೇರ್ಮನ್ ಅನ್ನೋದಿರಲಿಲ್ಲ. ಇದು ಫಸ್ಟ್ ಟೈಮ್ 32 ವರ್ಷದ ಕನಸನ್ನು ನಮ್ಮ ಚೇತನ್ ಟೀಮ್ ಅವರು ಈಡೇರಿಸಿದ್ದಾರೆ. ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಎಲ್ಲ ಮೋಹನ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಬಾಬು ಅವರು, ನಮ್ಮಣ್ಣವರಾದಂಥ ಪಾಪಣ್ಣ, ಉಸ್ಕೂರ್ ಪಾಪಣ್ಣವರು, ಹಾಗೂ ತ್ಯಾಗರಾಜಣ್ಣವರು, ಹಾಗೂ HC ಪ್ರಕಾಶಣ್ಣವರು, ಹಾಗೂ ಚೇತನ್ ಅಂಡು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಮಗೆ ಒಂದು ಸಹ ಅವಕಾಶ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಉಮಾಕ್ಕನವರು ಅವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸ್ತೇವೆ ಸರ್.
ಹಂದೇನಹಳ್ಳಿ ಪಂಚಾಯಿತಿ ಸದಸ್ಯರು ಎಲ್ಲ ಸೇರಿ ನನಗೋಸ್ಕರ ಕಷ್ಟ ಬಿದ್ದು ನನ್ನ ಈ ಒಂದು ಇದರಲ್ಲಿ ಕುಳ್ಸಿದ್ದಾರೆ ಅಂದರೆ ಸಂತೋಷ ಬೀಳಬೇಕು. ನಮ್ಮ ಉಮಾಕ್ನವರಾಗಲಿ, ನಮ್ಮ ತ್ಯಾಗಣ್ಣವರಾಗಲಿ, ಪ್ರಕಾಶಣ್ಣವರಾಗಲಿ, ಚೇತಣ್ಣನವರಾಗಲಿ, ಆಮೇಲೆ ಪಾಪಣ್ಣವರಾಗಲಿ, ನಮ್ಮ ಅಣ್ಣವ್ರು ಪಾಪಣ್ಣವರಾಗಲಿ, ಮೋಹನ್ ಬಾಬು ಅವರಾಗಲಿ, ಇವರೆಲ್ಲ ತುಂಬ ಕಷ್ಟಪಟ್ಟು ನನಗೆ ಒಂದು ಸಹಕಾರ ನೀಡಿಸಿದ್ದಾರೆ. ನನಗೆ ಆನಂದಣ್ಣ ಆಸೆ ಅದೇ ಇತ್ತು, ಸುಧಮ್ಮ ನೀನು 2 ಸರಿ ಗೆದ್ದಿದೀಯಾ, ನೀನು ಇನ್ನೊಂದ್ಸರಿ ಚೇರ್ಮನ್ ಆಗೇ ಆಗ್ತೀಯ ಅಂತ ಅವರು ಪಾಪ ಹೇಳಿದರು. ಆದರೆ ಅವ್ರ ಆಸೆ ಇವತ್ತು ಪೂರೈಸ್ತು. ಅವ್ರಿಗೋಸ್ಕರ ನಾನು ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೋರ್ತಾ ಇದ್ದೀನಿ.
ಹಂಗೆ ಒಂದು ನಿಮಿಷ.
ಗ್ರಾಮ ಪಂಚಾಯತಿಯ ಸುಲ್ತಾನ್ ಪಾಳ್ಯ ಗ್ರಾಮದ ಮಾಜಿ ಮೆಂಬರ್ ನಾನು. ಈಗ ಏನು ನಮ್ಮ ಸುಧಾ ನಾರಾಯಣಸ್ವಾಮಿ ಅಂದ್ಬಿಟ್ಟು ಅಧ್ಯಕ್ಷರಾಗಿದ್ದಾರೆ. ಸುಲ್ತಾನ್ ಇದು ಸೊಳ್ಳೆಪುರ ಗ್ರಾಮ ಒಂದು 32 ವರ್ಷದ ಕನಸದು. ಇದುವರೆಗೂ ಇದ್ದಿದ್ದು ರಾಜಕೀಯ ಬೇರೆ. ಈಗ ಇವರು ಸುಧಾ ನಾರಾಯಣಸ್ವಾಮಿ ಅವರೇನು ಚೇರ್ಮನ್ ಆಗಿದ್ದಾರೆ, ನಾವು ಪಕ್ಷ ಭೇದ ಅನ್ನೋದು ಬಿಟ್ಟು ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಅವರು ಎಲ್ರಿಗೂ ಒಂದು ಪಬ್ಲಿಕ್ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಅದೇ ಕಾರಣದಿಂದ ಎಲ್ಲರೂ ಮೆಂಬರ್ಗಳು ಅವ್ರಿಗೆ ಓಟ್ ಆಗಿರ್ತಕ್ಕಂಥದ್ದು. ಅದಾಗಿ ನಮಗೊಂದು ಬ್ಲಾಕ್ ಕಾಂಗ್ರೆಸ್ ನಮ್ಮ ಆನಂದ್ ಮೋಹನ್ ಬಾಬುನೇ ಆಗಲಿ, ಆಮೇಲೆ ತ್ಯಾಗರಾಜ್ ಅಣ್ಣವರೇ ಆಗಲಿ, ಇನ್ನು ಎಲ್ಲ ಮೆಂಬರ್ಗಳು ಸೇರಿ ತುಂಬಾನೇ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಒಂದು ನಿಷ್ಠಾವಂತ ಕಾರ್ಯಕರ್ತೆ ಅಂದ್ಬಿಟ್ಟು ಒಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರು ತುಂಬಾ ಚೆನ್ನಾಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಯಾರ್ಯಾರೋ ಏನೇನೋ ಮಾಡಿದ್ರು, ಅವರು ಪಾರ್ಟಿ ಬಿಟ್ಟು ಹೋಗಿಲ್ಲ. ಅದೇ ಒಂದು ನಿಷ್ಠೆಯಿಂದ ಅವರು ಇವತ್ತು ಚೇರ್ಮನ್ ಆಗಿದ್ದಾರೆ. ಅವ್ರಿಗೆ ತುಂಬಾ ಹೃದಯದಿಂದ ನಾನು ಅಭಿನಂದಿಸ್ತೀನಿ.
ರುದ್ರಮೂರ್ತಿ ಅಂತ, ಎಸ್ಮೇಡಹಳ್ಳಿ ಗ್ರಾಮದ ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಮೆಂಬರು. ಇವತ್ತೇನು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಾವು ನಮ್ಮ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸೊಳ್ಳೆಪುರ ಗ್ರಾಮದ ಸುಧಮ್ಮ ಅನ್ನೋರನ್ನ ನಾವು ಅಧ್ಯಕ್ಷರನ್ನಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಇಲ್ಲಿ 14 ಜನ ಮೆಂಬರ್ಗಳಲ್ಲಿ ಯಾರೂ ಸಪ್ರೇಟ್ ಅನ್ನೋದಿಲ್ಲ. ಎಲ್ಲ 7 ಗ್ರಾಮದ ಎಲ್ಲ ಸದಸ್ಯರುಗಳು ಕೂಡ ಒಟ್ಟಾಗಿ ಕೆಲಸ ಮಾಡಿ ಒಂದು ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು ಅನ್ನೋದು, ಅಭಿವೃದ್ಧಿ ಮಾದರಿ ಅಭಿವೃದ್ಧಿ ಮಾಡಬೇಕನ್ನೋದು ನಮ್ಮ ಎಲ್ಲರ 14 ಜನರ ಮೆಂಬರ್ಗಳು ಆಸೆ ಆಗಿರುತ್ತೆ. ಸೊ ಅದೇ ನಿಟ್ಟಿನಲ್ಲಿ ನಾವು ಇನ್ನೂ ಏನಿದೆ 6 ತಿಂಗಳು, ಆ 6 ತಿಂಗಳನ್ನ ನಾವು ಒಂದು ಉತ್ತಮ ರೀತಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿ ಪೂರ್ಣಗೊಳಿಸ್ತೀವಿ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದಕ್ಕೆ ಈ ಚುನಾವಣೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿದಂಥ ಎಲ್ಲ ಸದಸ್ಯರಿಗೂ ನಮ್ಮ ಮುಖಂಡರುಗಳಿಗೂ ಈ ಸಮಯದಲ್ಲಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಟ್ ಹಾಕಿದಂಥ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಇದು ಸುಮಾರು 30 ವರ್ಷದ ಕನಸು ಸರ್. ಇದು ಇಡೀ ಪಂಚಾಯತಿ ಸ್ಟಾರ್ಟ್ ಆದಾಗಿನಿಂದ ಸೊಳ್ಳೆಪುರ ಗ್ರಾಮಕ್ಕೆ ಇದುವರೆಗೂ ಚೇರ್ಮನ್ ಅನ್ನೋದು ಇರಲಿಲ್ಲ. ಇದು ಫಸ್ಟ್ ಟೈಮ್ 32 ವರ್ಷದ ಕನಸನ್ನು ನಮ್ಮ ಚೇತನ ಟೀಮ್ ಅವರು ಈಡೇರಿಸಿದ್ದಾರೆ. ಮತ್ತು ಇದಕ್ಕೆ
ಬಿಜೆಪಿಯಿಂದ ಈಗ ಕಾಂಗ್ರೆಸ್ ಆಗಿ ಪಕ್ಷದಾಗಿ ಯಾವ ರೀತಿ ಏನಿದೆ
ಹೌದು ಸರ್, ತೆಕ್ಕೆಗೆ ಬಂದಿದೆ ಸರ್. ಇದು ಮೊದಲು BJP ಇತ್ತು, BJPಯಿಂದ ಈಗ ಕಾಂಗ್ರೆಸ್ ತೆಕ್ಕೆಗೆ ಮತ್ತೆ ನಾವು ಪಡೆದುಕೊಂಡಿದ್ದೀವಿ. ಇದಕ್ಕೆ ಪಾಪ ನಮ್ಮ ಆನಂದ್ ಅಣ್ಣವರು ಜಾಸ್ತಿ ವರ್ಷದ ಕನಸಿತ್ತು, ಅವರು ಇವಾಗ ನಮ್ಮ ಜೊತೆಲಿಲ್ಲ. ಸುಧಮ್ಮನವರು 2 ಟರ್ಮು ಸತತವಾಗಿ 2 ಸಲ ಮೆಂಬರ್ ಆಗಿದ್ರು. ಇವ್ರನ್ನೊಂದ್ಸಲ ಚೇರ್ಮನ್ ಆಗಿ ನೋಡಬೇಕು ಅನ್ನೋ ಒಂದು ಆಸೆ ಅವ್ರಿತ್ತು. ಈಗ ಈ ಶುಭ ಸಂದರ್ಭದಲ್ಲಿ ಅವರಿಲ್ಲ ನಮ್ಮ ಜೊತೆಗೆ. ಅದಕ್ಕೆ ನಾವು ಅವ್ರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ ಸರ್. ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಎಲ್ಲ ಮೋಹನ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಬಾಬು ಅವರು, ನಮ್ಮಣ್ಣವರಾದಂಥ ಪಾಪಣ್ಣ, ಉಸ್ಕೂರ್ ಪಾಪಣ್ಣವರು, ಹಾಗೂ ತ್ಯಾಗರಾಜಣ್ಣವರು, ಹಾಗೂ HC ಪ್ರಕಾಶ್ ಅಣ್ಣವರು, ಹಾಗೂ ಚೇತನ್ ಅಣ್ಣ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಮಗೆ ಒಂದು ಸಹ ಅವಕಾಶ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಉಮಾಕ್ಕನವರು ಅವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸ್ತೇವೆ ಸರ್.
ಮುಂದೆ ಯಾವ ರೀತಿ?
ಮುಂದೆ ಸರ್ ನಮಗೆ ಸರ್ಕಾರ ಇದೆ, ನಮ್ಮ MLA ಅವರು ಅನುದಾನ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು 6 ತಿಂಗಳು ಏನಿದೆ ಎಲ್ಲ ಸರ್ವ ಸದಸ್ಯರನ್ನು ನಾವು ಗಮನ ಇದರಲ್ಲಿ ತಗೊಂಡೋಗಿ ಅವ್ರ ಜೊತೆಯಲ್ಲಿ ಒಂದುಗೂಡಿ ನಾವು ನಮ್ಮ MLA ಶಾಸಕರಾದ ಅನುದಾನದಲ್ಲಿ ನಮ್ಮ ಗ್ರಾಮ ಪಂಚಾಯತಿನ ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಬೇಕು ಈ ತಾಲೂಕಲ್ಲಿ ಅಂತ ಒಂದು ಕನ್ಸು ಕಂಡ್ಕೊಂಡು ಬಂದಿದ್ದೀವಿ ಸರ್. ಈಗೆಲ್ಲ ಯಂಗ್ಸ್ಟಾರ್ಗಳೇ, ಈಗೆಲ್ಲ ನಾವೆಲ್ಲನೂ ಇರೋದೆಲ್ಲನೂ ಹೆಚ್ಚು ಕಡಿಮೆ 40 ವರ್ಷದ ಒಳಗಡೆ ಇರೋರೇನೆ ಎಲ್ಲ. ಈಗ ಅನುಭವದ ಕೊರತೆ ಏನಿಲ್ಲ, ಎಲ್ಲ ಚೆನ್ನಾಗಿ ಎಲ್ರಿಗೂ ಇದೆ. ಎರಡೆರಡು ಸಲ ಒಂದೊಂದು ಸಲ ಮೆಂಬರ್ ಆಗಿದ್ದಾರೆ. ನಾವು ಪಂಚಾಯತಿ ಒಂದು ಇದು ಉತ್ತಮ ಅಭಿವೃದ್ಧಿ ಮಾಡಬೇಕಂತ ನಾವು ಆಸೆ ಪಟ್ಟಿದ್ದೀವಿ. ಹಾಗೂ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಮಗೆ ಒಳ್ಳೆಯವರು ಸಿಕ್ಕಿದ್ದಾರೆ, ಅವರು ಸಹ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ ಎಲ್ಲದಕ್ಕೂ ಅಂತ ಹೇಳ್ತಾ ಇದ್ದಾರೆ ಸರ್.